ನಮಸ್ತೆ ವೀಕ್ಷಕರೇ, ಹಿಂದಿನ ಎಪಿಸೋಡ್ನಲ್ಲಿ ನಿಮಗೆ ಸಾಕಷ್ಟು ಒಂದಷ್ಟು ಪವಾಡಗಳನ್ನ ಕೂಡ ಗುರೂಜಿಯವರ ಪವಾಡಗಳ ಬಗ್ಗೆ ನಾವು ಮಾತಾಡಿದ್ವಿ. ಈ ಒಂದು ಎಪಿಸೋಡಲ್ಲಿ ತುಂಬ ಇಂಟ್ರೆಸ್ಟ್ ಆಗಿರುವಂತಹ ಟಾಪಿಕ್ ಜೊತೆಗೆ ನಿಮಗೆ ಎಲ್ಲ ಜೀವನದಲ್ಲೂ ಕೂಡ ಎಲ್ಲರೂ ಕೂಡ ಜೀವನದಲ್ಲಿ ಸರ್ವೇ ಸಾಮಾನ್ಯವಾಗಿ ಅನುಭವಿಸ್ತಾ ಇರುವಂತಹ ಒಂದು ವಿಚಾರವನ್ನು ಇಟ್ಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅದನ್ನು ಮಾತಾಡೋದಕ್ಕೆ ಮುಂಚೆ ಸರ್ವ ಒಂದು ವಿದ್ಯೆಗಳನ್ನು ಬಲ್ಲಂತಹ ಸಿದ್ಧ ಗುರೂಜಿ ಭಗವಾನ್ ಗುರೂಜಿ ಅವರನ್ನ ಕಾರ್ಯಕ್ರಮಕ್ಕೆ ಬಹಳ ಆದರದಿಂದ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಗುರೂಜಿಗಳೇ ಸ್ವಾಗತ.
ನಮಸ್ಕಾರ ವೀಕ್ಷಕರಿಗೆ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾವು ಕಳೆದ ಎಪಿಸೋಡ್ಗಳಲ್ಲಿ ಗುರೂಜಿ ಅವರು ಯಾವ ರೀತಿ ಎಷ್ಟು ಜನರಿಗೆ ಬೆಳಕಾಕಿದ್ದಾರೆ, ಯಾವ ರೀತಿ ಅವರ ಸಮಸ್ಯೆನ ಬಗೆಹರಿಸಿದ್ದಾರೆ, ಅವರ ಪವಾಡಗಳೇನು ಅನ್ನೋದನ್ನ ನಾವು ವಿತ್ ಸಾಕ್ಷಿಯನ್ನ ನಾವು ನೋಡಿದ್ವಿ. ಸೊ ಈ ಎಪಿಸೋಡಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ, ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಟಾಪಿಕ್ ಹೇಗಿದೆ ಗೊತ್ತಾ? ನೀವು ನಿತ್ಯ ಜೀವನದಲ್ಲಿ ಒಬ್ರಲ್ಲ ಒಬ್ರು ಇದರಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತೀರಾ. ಅಂತಹ ಒಂದು ಟಾಪಿಕ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಕಾಯ್ತಾ ಇರಿ, ಯಾಕೆ ಅಂದರೆ ನಿಮ್ಮ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಖಂಡಿತವಾಗ್ಲೂ ಸಿಗಲಿದೆ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಸಿದ್ಧ ಏನು ಸಾಕಷ್ಟು ವಿದ್ಯೆಗಳನ್ನು ಸಿದ್ಧ ಮಾಡಿಕೊಂಡಿರುವಂತಹ ಗುರೂಜಿಗಳು ಭಗವಾನ್ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಬಹಳ ಆದರದಿಂದ ಸ್ವಾಗತ ಮಾಡ್ಕೊಳ್ಳೋಣ. ಗುರೂಜಿಗಳೇ ನಮಸ್ಕಾರ.
ನಮಸ್ಕಾರ.
ನೀವು ಜೀವನದಲ್ಲಿ ಅಥವಾ ನಿಮ್ಮ ಮನೆಯಲ್ಲೇ ಯಾರಾದರೂ ಒಬ್ರು ಈ ವಿಪರೀತ ಕುಡಿತದ ಚಟಕ್ಕೆ ಬಿದ್ದುಬಿಟ್ಟಿರ್ತಾರಲ್ವಾ, ಸೊ ನಿಮ್ಗೆ ಅನಿಸ್ತಾ ಇರುತ್ತೆ ಹೇಗೆ ನಾವು ಈ ವ್ಯಕ್ತಿಯನ್ನ ಕುಡಿತದ ಚಟದಿಂದ ಮುಕ್ತ ಮಾಡೋದಪ್ಪ. ಎಷ್ಟೋ ಜನ ರಿಹ್ಯಾಬಿಲೇಷನ್ ಸೆಂಟರ್ಗೂ ಕೂಡ ಹಾಕಿರ್ತಾರೆ, ಅಲ್ಲಿ ಹೋಗಿ ಒಂದು ಮೂರು ತಿಂಗಳು ಇರ್ತಾರೆ, ಅದಾದ ನಂತರ ಬಂದು ಮತ್ತದೇ ಚಟವನ್ನ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾವ ರೀತಿ ಆಗ್ಬಿಟ್ಟಿರುತ್ತೆ ಅಂದರೆ ಮನೆ ಮಠ ಏನೂ ಬೇಡ, ಜೀವನ ಬೇಡ, ಬರೀ ಕುಡ್ತಾ ಇದ್ರೆ ಸಾಕು ಅಂತ ಮೂರು ಹೊತ್ತು ಕುಡ್ತಿ ಚಟಕ್ಕೆ ಬಿದ್ದಿರ್ತಾರೆ. ಹಾಗಾದ್ರೆ ನಿಜವಾಗ್ಲೂ ಈ ಕುಡಿತದ ಚಟಕ್ಕೆ ಬಿದ್ದಿರ್ತಾರಲ್ಲ, ಅವ್ರಿಗೆ ಸಮಸ್ಯೆ ಯಾವ ರೀತಿ ಆಗಿರ್ಬೋದು? ಅವ್ರಿಗೇನಾದರೂ ಈ ನೆಗೆಟಿವ್ ಶಕ್ತಿಗಳಂತ ಏನು ಕರಿತೀವಿ, ನಕಾರಾತ್ಮಕ ಶಕ್ತಿಗಳು ಅವ್ರ ಮೇಲೆ ಆವಿ ಆಗಿರುತ್ತಾ? ಅವ್ರ ಆ ಒಂದು ಶಕ್ತಿಗಳು ಅವ್ರ ಕೈಯಿಂದ ಈ ರೀತಿ ಮಾಡಿಸ್ತಾ ಇರುತ್ತಾ? ಇದನ್ನ ನಿಜವಾಗ್ಲೂ ನಾವು ಈ ಕುಡಿತವನ್ನ ಬಿಡಿಸ್ಬೋದಾ? ಅವರನ್ನ ಒಂದು ಉತ್ತಮ ವ್ಯಕ್ತಿಯಾಗಿ ನಾವು ಬದಲಾಯಿಸೋಕ್ ಸಾಧ್ಯನಾ? ಇದನ್ನ ಗುರೂಜಿಗಳು ನಿಮ್ಗೆ ತಿಳಿಸ್ಕೊಡ್ತಾರೆ. ಗುರೂಜಿಗಳೇ, ಸಿ ನಿಜವಾಗ್ಲೂ ಈ ಒಂದು ಕುಡಿತ ಚಟದಿಂದ ಮುಕ್ತಿ ಮಾಡೋಬೋದಾ ಅಥವಾ ಈ ಕುಡಿತ ಈ ನಕಾರಾತ್ಮಕ ಶಕ್ತಿಗಳಿಂದ ಬಂದಿರುತ್ತೆ ಅಂತ ಹೇಳ್ಬೋದಾ?
ನಾನೊಬ್ಬ ಕೋಟ್ಯಾಧಿಪತಿ, ಇದ್ದಕ್ಕಿದ್ದಂಗೆ ಭಿಕ್ಷಾಧಿಪತಿ ಆಗ್ತೀನಿ. ಒಬ್ಬ ಭಿಕ್ಷೆ ಎತ್ತುವಂಥ ವ್ಯಕ್ತಿ ಕೋಟ್ಯಾಧಿಪತಿಯಾಗಿರೋದು ನಮ್ಮ ಜನಗಳ ಮಧ್ಯೆನೇ ನಾವೆಷ್ಟೋ ಜನರನ್ನು ನಾವು ನೋಡ್ತಾ ಇರ್ತೀವಿ. ಅದೇ ರೀತಿ ಈ ವ್ಯಕ್ತಿ, ನಾನಿದು ಮೈಸೂರು ಭಾಗದ ವ್ಯಕ್ತಿಯವರು, ಎಲ್ಲಿ ಯಾರು ಅಂತ ನಾನು ಡೀಟೇಲ್ ಹೇಳೋಕ್ಕೆ ಹೋಗಲ್ಲ, ಯಾಕಂದ್ರೆ ಅವರ ಫ್ಯೂಚರ್ ಚೆನ್ನಾಗಾಗಿರ್ತದೆ, ಇವ್ರು ಹಿಂಗಿದ್ರ ಅನ್ನೋದು ಬೇಡ ಅವ್ರ ಬಗ್ಗೆ. ಸೊ ತುಂಬ ಒಳ್ಳೆ ಮನಸ್ತನ, ಒಳ್ಳೆಯ ಮನೆತನ, ಅವರ ಮಗಳು ಕೂಡ ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದಂಥವ್ರು. ಅವ್ರ ತೊಂದರೆ ಅಂತ ನನ್ನ ಹತ್ರ ಬಂದರು. ತೊಂದರೆ ಅಂತ ನನ್ನ ಹತ್ರ ಬಂದಮೇಲೆ ಅವರು ರೆಡಿ ಆದಮೇಲೆ, ಗುರುಜಿ ಈ ಥರ ನಮ್ಮ ತಂದೆಯವರು ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾರೆ, ಸುಮಾರು ವರ್ಷಗಳಿಂದ ಹತ್ತು ಹನ್ನೆರಡು ಅಂಗಡಿಗಳ್ನ ಮಾರಿಬಿಟ್ರು, ಮನೇನ ಫುಲ್ಲು ಸಾಯಂಕಾಲ ಆಯಿತು ಅಂದರೆ ಅವ್ರು ಕುಡಿಬೇಕು, ಏನು ಹೇಳಿದ್ರು ಕೇಳಲ್ಲ, ತುಂಬ ನಮಗೆ ಕಷ್ಟ ಆಗ್ತಾಯಿದೆ. ಅವರು ಕೊನೆಗೆ ಏನಂದರೆ ಕುಡಿಯೋದಕ್ಕೋಸ್ಕರ ನಮಗೆ ಇಂತೆಂಥ ಕೆಟ್ಟ ಬೋಗಳಗಳನ್ನ ಅವರು ಬೈತಾಯಿದ್ರು. ನಾವೇ ಏನಾದರೂ ಮಾಡ್ಕೊಂಬಿಡ್ಬೇಕು, ನಮಗೆ ಏನು ಬೇಕಾಗಿಲ್ಲ ಅನ್ನೋ ಮನಸ್ಥಿತಿ ನಾವು ತಲುಪಿದ್ದೀವಿ, ನಮಗಿದನ್ನು ರೆಡಿ ಮಾಡ್ಬೋದಾ? ನಾನು ಹಂಗೆ ಹೇಳಿದಾಗ ಇದನ್ನು ರೆಡಿ ಮಾಡೋಕ್ಕಾಗಲ್ಲ ಅಂದೆ. ಯಾಕೆ ಅಂದರೆ ಪಬ್ಲಿಕ್ನಲ್ಲಿ ಜನ ದುಡ್ಡು ಖರ್ಚು ಮಾಡಿದ್ದಕ್ಕೆ ಏನು ಮಾತು ಕ್ವಶನ್ ಬರ್ತಿದೆ ಅಂದರೆ, ನಾವು ದುಡ್ಡು ಕೊಟ್ಟು ಹಿಂಗೆ ಮಾಡ್ತೀವಿ ಅಂದರೂ ಮಾಡಲಿಲ್ಲ, ಇದು ಬಂದ್ಬಿಡ್ತಿದೆ. ಸೊ ಅದಕ್ಕೆ ನಾವು ಯಾವುದೂ ತುಂಬ ಸ್ಟ್ರಾಂಗಾಗಿ ಅವ್ರಿಗೆ ಹೇಳಕ್ಕೆ ಹೋಗಲ್ಲ. ಕುಡ್ತಾನ ಬಿಡಿಸ್ತೀನಿ ಅಂದರೆ ನನ್ನ ಮನೆ ಮುಂದೆ ಒಂದು ಸಾವಿರ ಜನ ಕ್ಯೂ ನಿಂತ್ಕೋತಾರೆ, ಮನೆ ಮನೆಗೂ ಕುಡಿಯೋರು ಇದ್ದಾರೆ, ನಾವು ಹೇಳೋಕ್ಕಾಗಲ್ಲ. ಆದರೆ ನೆಗೆಟಿವ್ ಅನ್ನೋದೇ ನಂಬಲ್ಲ ಜನ, ನೆಗೆಟಿವಿಂದ ಕುಡಿತಾರೆ ಅನ್ನೋದಕ್ಕೆ ನಂಬಲ್ಲ ಜನ. ಆವಾಗ ನಾನು ಒಂದೇ ಮಾತು ಹೇಳಿದವ್ರಿಗೆ, ನೋಡಮ್ಮ, ಅವರ ಮನಸ್ಸನ್ನು ಪರಿವರ್ತನೆ ಮಾಡ್ಬೋದು, ಮನಸ್ಸನ್ನು ಚೇಂಜ್ ಮಾಡ್ಬೋದು. ಹೆಂಗೆ ಅಂತಂದರೆ ಒಳಗಡೆ ಇರ್ತಕ್ಕಂಥ ನೆಗೆಟಿವ್ ಯಾವ ಥರಕ್ಕೆ ಸಂಬಂಧಪಟ್ಟಿರ್ತದೆ ನಮ್ಗೆ ಗೊತ್ತಿಲ್ಲ, ನಾನು ಒಳಗಡೆ ಹೋಗೋರ್ಗೂ ಗೊತ್ತಿರಲ್ಲ. ಈಗ ಅವರು ಕ ಕುಡಿದು ಕುಡಿದು ಲಾಸಾಗಿ ಕಳ್ಕೊಂಡಿರೋದು ಕೆಲವು ಜನ ಹೇಳ್ತಾರೆ, ಇವ್ರಿಗೆ ಯಾರೋ ಪ್ರಯೋಗ ಮಾಡಿದ್ದಾರೆ, ಇವ್ರಿಗೆ ಯಾರೋ ಮಾಯಮಾಟ ಮಾಡ್ತಿದ್ದಾರೆ, ಇವ್ರಿಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ. ಯಾವಾಗಲೂ ಕುಡ್ಕೊಂಬಿದ್ದಿರೋರ್ಗೆ ಇನ್ನೇನು ಹೇಳ್ತಾರೆ, ಕೋಟ್ಯಾಧಿಪತಿ ಚೆನ್ನಾಗಿದ್ದವ್ರು ಫುಟ್ಪಾತಿಗೆ ಬಂದ್ಬಿಟ್ರೆ ಎಲ್ಲರೂ ಹಂಗೆ ಅನ್ನೋದು. ನಾನು ಟ್ರೈ ಒಳಗಡೆ ಇರ್ತಕ್ಕಂಥ ಆತ್ಮಗಳು ಎಂಥದ್ದಂತ ನಾನು ಪರೀಕ್ಷೆ ಮಾಡಿ ಅದನ್ನು ರಿಮೂವ್ ಮಾಡೋವರೆಗೂ ನಾನೇನು ಹೇಳೋಕ್ಕಾಗಲ್ಲ ಮಾದೆ. ಗುರುಜಿ, ನಾನು ನಾಳೆ ಬೆಳಗ್ಗೆ ನಮ್ಮ ತಂದೆ ಕುಡಿಯೋದನ್ನ ಬಿಡಿಸ್ಬಿಡಿ ಅಂತ ಹೇಳ್ತಾ ಇಲ್ಲ, ನೀವು ಮಾಡೋ ಕೆಲಸದಿಂದ ಅಟ್ಲೀಸ್ಟ್ ನಮ್ಮ ತಂದೆ ಒಂದು ಇಪ್ಪತ್ತು ಪರ್ಸೆಂಟ್ ಚೆನ್ನಾಗಾದರೆ ಅವ್ರು ಬರ್ಕಿರೋ ತನಕ ಅವ್ರನ್ನ ನಾವು ನೋಡ್ಕೋತೀವಿ, ಟ್ರೈ ಮಾಡ್ತೀನಿ ಅಂತ ಡೇಟ್ ಕೊಟ್ಟೆ.
ಸ್ಟಾರ್ಟ್ ಮಾಡಿದೆ ಕೆಲಸ. ಮೂರೇ ದಿನ, ಮೂರನೇ ದಿನ ಮನೇಲೆಲ್ಲ ಪರೀಕ್ಷೆ ಮಾಡ್ತಾ ಕೂತವ್ರೆ. ಸಾಯಂಕಾಲ ಆಯಿತು ಅಂದರೆ ಇವ್ರು ಕುಡಿಯೋಕ್ಕೆ ಹೋಗ್ತಾರಾ ಅಂತ. ಅವತ್ತು ಮಧ್ಯಾಹ್ನದಿಂದ ಯಪ್ಪ ಎದ್ದೊಳ್ಳೇ ಇಲ್ಲ, ಟಿ ವಿ ನೋಡ್ಕೊಂಡು ಕೂತವ್ರೆ, ಸಾಯಂಕಾಲ ಕಾಫಿ ಕುಡ್ಕೊಂಡು ಕೂತವ್ರೆ. ಇವ್ರಿಗೆ ಒಂಥರ ಕ್ಯೂರಿಯಾಸಿಟಿ ಬಂತು, ಏನೋ ಚೇಂಜ್ ಆಗ್ತಾ ಇದೆ ಅನ್ನೋ ತಲೆಯಲ್ಲಿ ಬಂತು. ಸೊ ಅವ್ರೇನು ಮಾಡಿದ್ರು, ನನಗೆ ಇಮ್ಮಿಡಿಯೇಟ್ ಫೋನ್ ಮಾಡಿದ್ರು, ಹಿಂಗೆ ಹಿಂಗಿದೆ, ಏನು ಮಾತಾಡೋಕೆ ಹೋಗ್ಬಿಡಿ, ಸುಮ್ಮನೆ ಇದ್ಬಿಡಿ ಅಂತ. ಟೋಟಲ್ ಬಾಡಿ ಎಲ್ಲ ಕ್ಲೀನಿಂಗ್ ಮಾಡಿದೆ. ಕ್ಲೀನಿಂಗ್ ಮಾಡಿದ್ಮೇಲೆ ನೈಟ್ ಬಿಟ್ಟು ಮಾರನೇ ದಿವಸ ಪಿರಮಿಡ್ ಎಲ್ಲ ಕುಂಡ್ರಿಸ್ದೆ. ಮತ್ತು ಯಾವುದು ಕೆಟ್ಟ ನೆಗೆಟಿವ್ಗಳು ಹೊರಗಡೆ ಬರಬಾರ್ದು ಅಂತ ಅಂದ್ಬಿಟ್ಟು ಎರಡು ದಿವಸ ಆದಮೇಲೆ ನಾಲ್ಕು ಐದನೇ ದಿನ ಸಾಯಂಕಾಲ ಆಯಿತು ಅಂದರೆ ನನ್ನ ಫ್ರೆಂಡ್ಸ್ಗಳೆಲ್ಲ ಫೋನ್ ಮಾಡ್ತಾರೆ, ಒಂದು ಕೆಲಸ ಮಾಡಮ್ಮ, ಎಲ್ಲರದು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಡು. ಮೂರು ನಾಲ್ಕು ಜನ ಸ್ನೇಹಿತರದು ಫೋನ್ ಮಾಡೋರ್ದು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ರು. ಬ್ಲ್ಯಾಕ್ ಲಿಸ್ಟ್ಗೆ ಯಾವಾಗ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರು, ಇವರು ಕುಡಿಯೋದನ್ನ ಕಮ್ಮಿ ಮಾಡೋರು ಅಂತ ಮನೆಯೆಲ್ಲ ಕನ್ಫರ್ಮ್ ಆಯಿತು. ಹತ್ತು ಹದಿನೈದು ದಿವಸಕ್ಕೆ. ಅಂದರೆ ಅಷ್ಟು ಜಲ್ದಿ ಆಗಲ್ಲ. ಒರ್ಜಿನಲ್ ನನ್ನ ಚಟ ಇದ್ಬೇಕಾದ್ರೆ ನಾನು ಹೆಂಗೆ ಕಮ್ಮಿ ಮಾಡ್ಕೋತೀನಿ? ನನಗೆ ಬೇಕೇ ಬೇಕು ಕುಡಿಯೋದಕ್ಕೆ, ಅದಕ್ಕೆ ಎಲ್ಲಾದರೂ ದುಡ್ಡು ಹೊಂದಿಸ್ತೀನಿ, ಯಾರ ಕೈ ಕಾಲಾದ್ರೂ ಹಿಡಿತೀನಿ. ಆದರೆ ಒಳಗಡೆ ಇರ್ತಕ್ಕಂಥ ಒಬ್ಬ ಕುಡುಕ, ಸತ್ತಂಥ ಆತ್ಮ, ಅತೃಪ್ತ ಆತ್ಮ, ಅವನು ಕುಡಿಯೋ ಚಟ, ಕುಡಿದು ಕುಡ್ದೇ ಸತ್ತಿರ್ತಾನೆ. ಅವನು ಇವ್ರ ಬಾಡಿಗೆ ಬಂದಮೇಲೆ ಇವರ ಮೈಂಡನ್ನು ವರ್ಕ್ ಮಾಡ್ತಾನೆ. ಕುಡಿಯೋಣ ಕುಡಿಯೋಣ ನಡಿ, ಅವನು ಕುಡಿಯೋನಲ್ಲ ಅಂದರೂ ಕೂಡ ಅವನ ಆ ರಸ್ತೆಯಲ್ಲಿ ಕರ್ಕೊಂಡು ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತವೆ. ಸ್ವಲ್ಪ ಕುಡಿಯೋಣ ಅಂತ ಆಸೆ ಹುಟ್ಟಿಸ್ತವೆ, ಇಲ್ಲ ಟೆನ್ಷನ್ಗೆ ಕುಡಿಯೋಣಂತ ಆಸೆ ಹುಟ್ಟಿಸ್ತವೆ, ಇಲ್ಲ ಸಾಲಗಾರರು ಬರ್ತಾರೆ ಏನು ಬೈತಾರೋ ಮಾಡ್ತಾರೋ ಅಂತ ಅದಕ್ಕೆ ಅವನು ಕುಡಿಯೋದು ಸ್ಟಾರ್ಟ್ ಮಾಡ್ತಾನೆ. ಸೊ ಹಂಗಾಗಿದ್ದಾಗ ಒಳಗಡೆ ಇದ್ದರ್ಥ ತಲೆ ಹಿಂಭಾಗದಲ್ಲಿರ್ತಕ್ಕಂಥ ಒಂದು ಕೆಟ್ಟ ನೆಗೆಟಿವ್ನ ಹೊರಗಡೆ ಕರ್ಕೊಂಬಂದೆ. ಸೊಂಟದಲ್ಲಿದ್ದಂಥ ಒಂದು ನೆಗೆಟಿವ್ ಲೇಡಿ ಇಬ್ಬರು ಸಿಕ್ಕಿದ್ರು, ಅವ್ರನ್ನ ಕರ್ಕೊಂಬಂದೆ. ಎರಡು ದಿವಸದಲ್ಲಿ ಅವರು ಒಂದು ಫಾರ್ಟಿ ಪರ್ಸೆಂಟ್ ಲೈನಿಗೆ ಬಂದರು. ಹೆಚ್ಚು ಕಮ್ಮಿ ಒಂದು ಎಂಟತ್ತು ದಿನಕ್ಕೆ ಆಟೋಮೆಟಿಕ್ಕಾಗಿ ನಾನು ಸಂಪಾದನೆ ಮಾಡಬೇಕು, ನನ್ನ ಮಗಳನ್ನ ಸಾಕಬೇಕು ಅನ್ನೋದು ಅವ್ರ ತಲೆಯಲ್ಲಿ ಬಂತು. ಇದೊಂದು ಮೆಸೇಜು ಪಬ್ಲಿಕ್ಕಿಗೆ, ಇದು ಮೆಸೇಜ್ ಇದು, ನನ್ನ ಮಗಳನ್ನ ನಾನು ಸಾಕಬೇಕು, ನನ್ನ ಹೆಂಡ್ತಿನ ಸಾಕಬೇಕು ಅನ್ನೋದು ತಲೆಗೆ ಬಂತು ಅವ್ರಿಗೆ. ಸೊ ಅವಾಗ ಅವ್ರು ಕೇಳೋದಂಗೆ ಕೋಟ್ಯಾಂತರ ರೂಪಾಯಿ ಕಳೆದುಬಿಟ್ಟವ್ರೆ. ಅವ್ರು ಕೆಲ್ ಇವ್ರ ಹತ್ರ ಕೆಲಸ ಮಾಡ್ತಿದ್ದವ್ರು ಇವತ್ತು ದೊಡ್ಡ ದೊಡ್ಡ ಅಂಗಡಿಗಳು ಇಟ್ಕೊಂಡವ್ರೆ. ಅವ್ರ ಹತ್ರ ಹೋಗಿ ಕೇಳಿದರೆ ನಾನು ನಿಮ್ಮ ಹತ್ರ ಕೆಲಸ ಮಾಡ್ತೀನಿ ಅಂತ. ಒಬ್ಬ ಓನರು, ಅವ್ರ ಮಕ್ಕಳಿಗೆ ಎಷ್ಟು ಅವಮಾನ ಆಗ್ತಿದೆ.
ಕೊನೆಗೆ ನಾವೇ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಚಿಕ್ಕದಾಗಿ ಅವ್ರಿಗೆ ಅಂಗಡಿ ಹಾಕ್ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ರು. ನನಗೆ ಫೋನ್ ಮಾಡಿ ಕೇಳಿದ್ರು, ಅವ್ರಿನ್ನ ಕುಡಿಯೋ ಕಡೆ ಚಟ ಕಮ್ಮಿ ಮಾಡ್ತಾರೆ, ಆದಷ್ಟು ಸಂಪಾದನೆ ಮಾಡಬೇಕಂತ. ಆಮೇಲೆ ಅವ್ರ ಮಗಳು ಯಾರು ಕಷ್ಟಪಟ್ಟರಲ್ಲ, ಅವ್ರು ತುಂಬ ಕಷ್ಟದಲ್ಲಿದ್ದರು, ಅವ್ರಿಗೇನೋ ಒಳ್ಳೇದು ಮಾಡಬೇಕು ಅನ್ನೋದು ಅವ್ರ ಮನಸ್ಸಿಗೆ ಬಂದಿದೆ, ಅವ್ರು ಏನು ಕೇಳ್ತಾರೆ ಅದಕ್ಕೆ ಸಪೋರ್ಟ್ ಮಾಡಿ ಅಂದೆ. ಇವತ್ತು ಅವರು ಒಂದು ಮಟ್ಟದಲ್ಲಿ ಆ ವ್ಯಕ್ತಿ ಹೊರಗಡೆ ಬಂದಿದ್ದಾರೆ, ಕುಡಿಯೋದನ್ನ ಬಿಟ್ಟಿದ್ದಾರೆ. ಹಾಗಂತ ನಾನು ಕುಡಿಯೋದು ಬಿಡಿಸ್ತೀನಿ ಅಂತ ಯಾರಿಗೂ ಆಶ್ವಾಸನೆ ಕೊಡಲ್ಲ. ಅವರ ಸ್ವಂತ ಚಟಕ್ಕೆ ನಾನು ಹೊಣೆ ಆಗೋಕ್ಕಾಗಲ್ಲ, ಸ್ವಂತ ಚಟಕ್ಕೆ ನಾವು ಹೊಣೆ ಆಗೋಕ್ಕಾಗಲ್ಲ. ನಿಮಗೆ ಸ್ವಂತ ಮೈನಲ್ಲಿ ಬಂದಿರೋ ಕಾಯಿಲೆನ ಡಾಕ್ಟ್ರೇ ನೋಡಬೇಕು, ಡಾಕ್ಟ್ರೇ ನೋಡಬೇಕು.
ಹ್ಮ್ ಹ್ಮ್ ಖಂಡಿತ.
ಆದರೆ ಆ ಕಾಯಿಲೆಯಲ್ಲಿ ಸತ್ತಿರ್ತಕ್ಕಂಥ ವ್ಯಕ್ತಿಗಳು ನಿಮ್ಮನ್ನು ಅಟ್ಯಾಕ್ ಮಾಡಿದ್ರೆ ನೀವು ಚೆನ್ನಾಗಿದ್ರು ಬೆಡ್ ರಿಟರ್ನ್,
ಹ್ಮ್ ಹ್ಮ್
ಬೆಡ್ ರಿಟರ್ನ್. ನಿಮಗೆ ನೂರಾರು ಫೋಟೋಗಳನ್ನ ನಾನು ತೋರಿಸ್ತೀನಿ, ಎಂತೆಂಥ ಕ್ಯಾರೆಕ್ಟ್ರು ನಿಮ್ಮ ಏಜ್ನಲ್ಲಿರ್ತಕ್ಕಂಥವ್ರು ಎಷ್ಟು ನೋವು ಅನುಭವಿಸ್ತಾರೆ ಹುಡುಗಿರು.
ಹ್ಮ್
ಡ್ರೈ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ವರ್ಷ ಡ್ರಗ್ ಅಡಿಕ್ಟ್, ವಿತಿನ್ ತ್ರೀ ಡೇಸೆಲ್ಲ ಹುಡುಗಿ ಚೆನ್ನಾಗಾಗಿರೋದನ್ನ ತೋರಿಸ್ತೀನಿ.
ಹ್ಮ್ ಹ್ಮ್
ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಭಾಳಷ್ಟು ನನ್ನ ಎಪಿಸೋಡ್ ಮುಖಾಂತರ ಮೆಸೇಜ್ ಇದು ಇದು ಹಣ ಸಂಪಾದನೆ ಮಾಡೋ ರಸ್ತೆ ಅಲ್ಲ, ಇದೊಂದು ಮೆಸೇಜ್ ಪಬ್ಲಿಕ್ಕಿಗೆ. ಆದರೆ ಯಾರು ಇವತ್ತು ಫ್ರೀಯಾಗಿ ಮಾಡ್ತಾರ ಇನ್ನೊಂದು ಮಾಡ್ತಾರಂತ ಕೆಲವು ಜನದ ಮನಸ್ಸಲ್ಲೈತೆ.
ಹ್ಮ್
ನೀವು ಬಂದು ಇಲ್ಲಿ ಕೂತ್ಕೊಂಡು ಆ್ಯಂಕ್ರಿಂಗ್ ಮಾಡ್ತಾಯಿದ್ದೀರಂದರೆ ನಿಮ್ಮ ಹೊಟ್ಟೆ ಪಾಡೋದು. ನೀವೊಂದು ಓದಿರ್ತೀರಾ, ಫ್ಯಾಮಿಲಿ ಸಾಕ್ಬೇಕು, ಏನೋ ಒಂದು ನಾನು ಬೆಳಿಬೇಕನ್ನೋದು ಮನಸ್ಸಲ್ಲಿರ್ತಿದೆ. ಎಲ್ಲೋ ಒಂದು ಕಡೆ ಆ್ಯಂಕ್ರಿಂಗು ಇನ್ನೊಂದು ಮತ್ತೊಂದು ಈ ಥರ ಮಾಧ್ಯಮಗಳಲ್ಲಿ ತೊಡಗಿಸ್ಕೋತೀರ ಅಲ್ವಾ?
ಹ್ಮ್ ಹ್ಮ್
ಫ್ರೀಯಾಗಿ ಮಾಡಮ್ಮ, ಪಬ್ಲಿಕ್ಕಾಗಿ ಮಾಡ್ತೀನಿ ಅಂದರೆ ಹೆಂಗೆ ಮಾಡೋಕ್ಕೆ ಸಾಧ್ಯ ನೀವು?
ಆಗಲ್ಲ ಗುರೂಜಿ, ಖಂಡಿತ.
ಆಗಲ್ಲ.
ಹ್ಮ್
ಇದರಿಂದ ನಾನು ಆ ಥರ ಮಾಡೋಂಗಿದ್ರೆ ಈಸಿಯಾಗಿ ಮಾಡ್ತೀನಿ. ಆದರೆ ಇದರಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನನ್ನ ಹೋಗೋ ಕಾಲನ್ನ ಉಳಿಸ್ಕೊಂಡಿದ್ದೀನಿ, ನನ್ನ ಕಣ್ಣಿನ ದೃಷ್ಟಿನ ಲಾಕ್ ಮಾಡಿದ್ದೇವೆ ಈ ನೆಗೆಟಿವ್ಗಳು. ಇವ್ರನ್ನೆಲ್ಲ ಬೇಯಿಸಿ ನಾನು ನಾನಾಗಿದ್ದಕ್ಕೆ ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಿದ್ದೀನಿ. ಬೇರೆ ಯಾವುದೇ ಸ್ವಾಮೀಜಿಗಳಿಗೆ ನೆಗೆಟಿವ್ ಅಟ್ಯಾಕ್ ಆದರೆ ಅವ್ರಿಗವರು ಚೆಕ್ ಮಾಡ್ಕೊಳಕ್ಕಾಗೋದೇ ಇಲ್ಲ. ಎಷ್ಟೋ ಸ್ವಾಮೀಜಿಗಳು ಚೆಕ್ ಮಾಡಿದ್ದೀನಿ, ಡಾಕ್ಟ್ರುಗಳು ಚೆಕ್ ಮಾಡಿದ್ದೀನಿ, ವಿ ಐ ಪಿಗಳು ಚೆಕ್ ಮಾಡಿದ್ದೀನಿ, ಪೊಲೀಸ್ ಕಮಿಷನರ್ಗೂ ಚೆಕ್ ಮಾಡಿದ್ದೀನಿ. ಆದರೆ ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಇನ್ನೊಬ್ಬರ ಮರ್ಯಾದೆ ನಾನು ಕಳಿಯಲ್ಲ. ನನ್ನ ನಂಬಿ ಬಂದಿರಬೇಕು, ಅವರು ಟೈಮ್ ಚೆನ್ನಾಗಾಗಿರ್ಬೇಕು. ನನ್ನ ಹತ್ರ ಬರಬೇಕಂದ್ರೆ, ನನ್ನ ನಂಬರ್ ಸಿಗಬೇಕಂದ್ರೆ ನಿಮ್ಮ ಟೈಮ್ ಚೆನ್ನಾಗಿದ್ರೆ ಮಾತ್ರ ನಾನು ಫಾಲೋ ಮಾಡ್ತೀನಿ. ಇಲ್ಲಾಂದರೆ ಅಯ್ಯೋ ಬಿಡಿ ಅಂತ ಏನೋ ಹೋಗ್ತಾರೆ. ನೂರೆಂಟು ಜನ ಸ್ವಾಮೀಜಿ ಇರ್ತಾರೆ, ಅವರಲ್ಲಿ ಇವರೊಬ್ಬರು ಅಂತ.
ಹ್ಮ್
ಆದರೆ ಅವರಲ್ಲಿ ಇವರೊಬ್ಬರು ಅಂದಾಗ ಅವರ ಕಾಯಕಲ್ಪ, ಅವರ ಕೆಲಸಗಳು ಅವ್ರು ಎಂಥದ್ದಾಗಿರ್ತದೆ. ಇವ್ರು ನೂರಲ್ಲಿ ಒಬ್ಬರ ಇಲ್ಲ ಇವರೊಬ್ಬರೇ ನೂರು ಜನಕ್ಕೆ ಸಮಾನನ?
ಹ್ಮ್
ಇದು ನಾವು ನಮ್ಮ ಎಪಿಸೋಡ್ಗಳು ನೋಡಿದಾಗ ನೀವು ಆಲೋಚನೆ ಮಾಡಬೇಕು, ಇದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮಿಂದ ಒಂದು ಹತ್ತು ಜನ ಕುಡುಕರು ಯಾರೋ ಇದ್ದವ್ರಿಗೆ ಬದಲಾವಣೆ ಮಾಡೋಕ್ಕೆ ಪ್ರಯತ್ನಗಳು ಮಾಡಬೇಕು.
ಹ್ಮ್
ಯಾರೂ ದುಡ್ಡು ಕೊಟ್ಟು ಮಾಡ್ಸೋಕ್ಕಾಗಲ್ಲ. ನೋಡ್ರಿ, ಇಂಥ ಜಾಗದಲ್ಲಿ ಟ್ರೈ ಮಾಡಿದರೆ ಅವ್ರ ಮಕ್ಕಳು ಮರಿ ಯಾರೋ ಇರ್ತಾರೆ, ನೋಡೋಣ ಕುಡಿಯೋದು ಬಿಡಿಸ್ಬಿಟ್ರೆ ಇವ್ರು ತುಂಬ ಚೆನ್ನಾಗಿದ್ದವರು ಅನ್ನೋದು ಮನಸ್ಸಿಗೆ ಬಂದಾಗ ಏನಾಗುತ್ತೆ, ಎಲ್ಲೋ ಒಬ್ಬರ ಜೀವನ ಚೆನ್ನಾಗಾಗ್ತದೆ. ಇದು ನಾವು ಮಾಡೋದು, ನಾವು ಸತ್ತು ನಾನು ಇನ್ನೊಬ್ಬರನ್ನ ಬದುಕಿಸೋಕ್ಕಂಥ ಕೆಲಸಗಳು ಮಾಡ್ತಿದ್ದೀನಿ. ಈ ಎಪಿಸೋಡ್ ಮುಖಾಂತರ ನಾನು ಈ ಕುಡಿತದಲ್ಲಿರ್ತಕ್ಕಂಥವ್ರಿಗೆ ಒಂದು ಚಾನ್ಸ್, ಅವ್ರ ಮನೆ ಫ್ಯಾಮಿಲಿಯವರು ಯಾರಾದರೂ ಮನಸ್ಸು ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅಟ್ಲೀಸ್ಟ್ ನಾವು ನೀವು ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನಾಳೆ ಬೆಳಗ್ಗೆ ಡೇಟ್ ಕೊಡ್ತೀವಿ ಅನ್ನೋದು ಸುಳ್ಳು, ಬಟ್ ನಾನು ಟೈಮ್ ಕೊಡ್ತೀನಿ, ಡೇಟ್ ಕೊಡ್ತೀನಿ. ನಿಜವಾಗ್ಲೂ ಮನಸ್ಫೂರ್ತಿ ಅವ್ರು ಒಳ್ಳೇದು ಮಾಡಬೇಕು ಅಂದಾಗ ಮನಸ್ಸು ಮಾಡಿದ್ರೆ ಖಂಡಿತ ನಾನು ಸಿಗ್ತೀನಿ. ನನ್ನ ಕೈಯಲ್ಲಾಗಿದ್ದ ಉಪಕಾರ ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ. ಇಷ್ಟು ಹೇಳೋಕ್ಕೆ ನಾನು ಸಾಧ್ಯ ಈ ಎಪಿಸೋಡಲ್ಲಿ. ಅರ್ಥ ಆಯ್ತಾ? ಪಬ್ಲಿಕ್ಕಿಗೆ ಇನ್ನೂ ಇದ್ರ ಬಗ್ಗೆ ವಿಷಯ ಮುಟ್ಟಿಸೋದಕ್ಕೆ, ಅವ್ರ ಮನಸ್ಸು ಮುಟ್ಟುವಂಥ ಮಾತುಗಳನ್ನ ಆಡೋದಕ್ಕೆ ಅದು ನಿಮ್ಮಂಥವ್ರ ಕೈಲಿ ಸಾಧ್ಯ. ನೀವು ಯಾವ ರೀತಿ ಅವ್ರಿಗೆ ಎಂಟು ಕೊಡ್ತೀರ ಕೊಡಿ.
ಗುರೂಜಿಗಳು ಹೇಳಿದ್ರು ಯಾವ ರೀತಿ ಅಂದರೆ ಎಲ್ಲ ಕುಡಿತ ಚಟಗಳನ್ನೂ ಬಿಡಿಸೋದಕ್ಕಾಗಲ್ಲ, ಯಾಕಂದರೆ ಅದು ಅವರು ಸ್ವಂತ ಬುದ್ಧಿಯಿಂದ ಸ್ವಂತ ಒಂದು ವಿವೇಚನೆಯಿಂದ ಕುಡಿಯೋದ ಚಟ ಏನಾದರೂ ಕಲ್ತಿದ್ರೆ ಅದನ್ನು ಬಿಡಿಸೋದಕ್ಕೆ ನಾವು ಆಗೋದಿಲ್ಲ. ಆದರೆ ಈ ನಕಾರಾತ್ಮಕ ಶಕ್ತಿಗಳಂತ ಏನಿರುತ್ತವಲ್ಲ, ನೆಗೆಟಿವ್ ಎನರ್ಜಿ ಅಂತ ಏನು ಕರಿತೀವಲ್ಲ, ಅದೇನಾದರೂ ಒಂದು ಒಬ್ಬ ಮನುಷ್ಯನ ಬಾಡಿಗೆ ಅಟ್ಕಾಯಿಸ್ಕೊಂಡ್ರೆ ಯಾವ ರೀತಿ ಅವರ ಜೀವನ ನಾಶ ಆಗುತ್ತೆ ಅನ್ನೋದನ್ನ ತುಂಬ ಜನ ಜೀವನ ನೀವು ಕಣ್ಣು ಮುಂದೆ ನೋಡಿರ್ತೀರ. ಎಷ್ಟೋ ಜನ ರೋಡ್ ರೋಡಲ್ಲಿ ಬಿದ್ಕೊಂಡಿರ್ತಾರೆ. ಆ ಥರದ್ರಲ್ಲಿ ಒಂದಷ್ಟು ನೆಗೆಟಿವ್ ಎನರ್ಜಿಗಳು ಏನಾದ್ರು ನಮ್ಮನ್ನು ಅಟ್ಕಾಯಿಸ್ಕೊಂಡಿದ್ರೆ ಖಂಡಿತವಾಗ್ಲೂ ಕುಡಿತದ ಚಟಕ್ಕೆ ಒಳಗಾಗುವಂತಹ ಒಂದು ಚಾನ್ಸಸ್ ಇರುತ್ತೆ. ಅಂತಹ ಒಂದು ನೆಗೆಟಿವ್ ಎನರ್ಜಿಗಳನ್ನ ಗುರೂಜಿಗಳು ತಮ್ಮ ವಿದ್ಯೆಯಿಂದ ಅದನ್ನು ದೂರ ಮಾಡಿ ಅವರಿಗೆ ಒಂದು ನೆಮ್ಮದಿಯಾಗಿ ಬದುಕೋದಕ್ಕೆ ಒಂದು ದಾರಿಯನ್ನು ಮಾಡ್ಕೊಂಡು ಕೊಟ್ಟಿದ್ದಾರೆ ನಿಜವಾಗ್ಲೂ ಗುರೂಜಿಗಳು. ಸೊ ನಿಮ್ಮಲ್ಲಿ ಈ ರೀತಿಯಾದಂತಹ ಒಂದು ಸಮಸ್ಯೆಗಳಿದ್ರೆ ನಿಮಗೂ ಕೂಡ ಒಂದು ಪರಿಹಾರ ಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಗುರೂಜಿಯವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಗುರೂಜಿಯವರು ನಿಮ್ಮ ಸಮಸ್ಯೆನ ಮೊದಲು ಕೇಳ್ತಾರೆ, ಅದಕ್ಕೆ ಒಂದು ಪರಿಹಾರ ಏನು ಮಾಡ್ಬೋದು ಅಂತ ಆಮೇಲೆ ಸೂಚನೆ ಸೂಚಿಸ್ತಾರೆ. ಜೊತೆಗೆ ನೀವು WhatsApp ಮೂಲಕ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ನೀವು ಇನ್ಸ್ಟಾಗ್ರಾಮು, ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಕಡೆನೂ ಕೂಡ ಗುರೂಜಿ ಅವ್ರನ್ನ ಫಾಲೋ ಮಾಡ್ಬೋದು. ಸೊ ಈ ಒಂದು ವಿಚಾರದ ಮೂಲಕ ಇವತ್ತು ನಾನು ಸೈನ್ ಆಫ್ ಮಾಡ್ತಾ ಇದ್ದೀನಿ, ನಮ್ರತಾ ರಾವ್. ಸೊ ಮುಂದಿನ ಎಪಿಸೋಡ್ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೇನೆ.